ಏನನಾ ರೇವಣ್ಣವ್ರ ಇವಾಗ ಮಾಡಿಸ್ತಾ ಇದ್ದೀರ ನಿಂಬೆ ಹಣ್ಣು ಎಲ್ಲ ಮಾಡಿಸ್ತೀರ ಡಬಲ್ ಮಾಡಿಸ್ಬಿಡಿ ಒಂದು ನಾಲ್ಕೈದು ನಿಂಬೆಹಣ್ಣು ಮಾಡಿಸಿ ಸರ್ಕಾರ ಬೀಳ್ಬಿಡಣ ಇವ್ರು ಎರಡು ನಿಂಬೆಹಣ್ಣಿಗೆ ಬೀಳ್ತಾ ಇಲ್ಲ ಒಂದ್ ನಾಲ್ಕೈದು ಹಣ್ಣು ಒಂಥರ ಮಾಡಿಸ್ಬಿಟ್ರೆ ಸರ್ಕಾರ ಬೀಳ್ಸ್ಬಿಡಣ್ಣ ನೋಡಿ ಇನ್ಮೇಲೆ ರೇವಣ್ಣವ್ರು ಕೇಳಿ ನಾನು ಮೊದಲು ನಮ್ದು ನಮ್ಮದು ಅವ್ರದ್ದು ಸರ್ಕಾರ ಇದ್ದಾಗ ಅಲ್ವಾ ಸಮ್ಮಿಶ್ರ ಸರ್ಕಾರ ಇದ್ದಾಗ ನಾವಿದ್ದಾಗ ಮೊನ್ನೆ ನಾನು ಅಧಿವೇಶನದಲ್ಲಿ ಬೆಳಗಾಮ್ ಬಂದಲ್ಲ ಅದ ಅಧ್ಯಕ್ಷರೇ ನಾನು ಕರೆಕ್ಟ್ ಟೈಮ್ಗೆ ಬರೋಕ್ಕೆ ಇದು ಮಾಡಿದ್ದೆ ಕೈ ಇಡ್ಕೊಂಬಿಟ್ರಲ್ಲೇ ಹೋಗ್ಬೇಡ ನೀನು ರಾವ್ ಕಾಲ ಇದೆ ಅಂತ ಇಲ್ಲೇ ಬೆಲ್ವಾಡ್ದು ಇಲ್ಲಿ ಕೂತಿಸ್ತಾವ್ರೆ ನನಗೆ ಫಸ್ಟು ನಾನು ಎಂಟ್ರಿ ವಿರೋಧ ಪಕ್ಷದ ನಾಯಕ ಫಸ್ಟ್ ಎಂಟ್ರಿ ಎಂಟ್ರಿಗೆ ಹಿಡಲಿಲ್ಲ ಹಾಂ ಬಿಡದೆ ಇಡ್ಕೊಂಬಿಟ್ರು ಕೈಗೆ ಇಲ್ಲಿ ಅಷ್ಟೊತ್ತಿಗೆ ಕಾರ್ಯಕಾಲ ಶುರು ಆಗ್ಬಿಟ್ರು ಕಾರ್ಯಕಾಲ ರೋಹಣ್ಣವ್ರ ಇದ್ದರೆ ಮೊದಲು ನಮ್ಮ ಕ್ಯಾಬಿನೆಟ್ ನಡೆಯೋಕ್ಕೂ ಬಿಡ್ತಾ ಇರಲಿಲ್ಲ ಕ್ಯಾಬಿನೆಟ್ ನಡೆಯಕ್ಕೂ ಬಿಡ್ತಾ ಇಲ್ಲ ಕ್ಯಾಬಿನೆಟ್ ಟೈಮ್ ಫಿಕ್ಸ್ ಮಾಡಿ ಕ್ಯಾಬಿನೆಟ್ ಹೋಗಿ ಸರ್ಕಾರ ಐದು ವರ್ಷ ಪೂರ್ತಿ ಇರಲಿ ಅಂತ ಹೇಳಿ ನೀವ್ ಯಾಕಂದ್ರೆ ಬನ್ನಿ ನಾವ್ ಇರೋಣ ಅಂತ ಹೇಳ್ತೀವಿ ಏನ ರೇವಣ್ಣ ಇವಾಗ ಮಾಡಿಸ್ತಾ ಇದ್ದೀರಾ ನಿಂಬೆ ಹಣ್ಣು ಎಲ್ಲ ಮಾಡ್ಸ್ತೀರಾ ಎರಡೆ ಡಬಲ್ ಮಾಡಿಸ್ಬಿಡಿ ನಾಲ್ಕೈದು ನಿಂಬೆಹಣ್ಣು ಮಾಡ್ಸಿ ಸರ್ಕಾರ ಬಿಳಿಸ್ಬಿಡಣ ಇವ್ರು ಎರಡ ನಿಂಬೆಹಣ್ಣಿಗೆ ಬೀಳ್ತಾ ಇಲ್ಲ ನಾಲ್ಕೈದು ನಿಂಬೆಹಣ್ಣು ಮಂತ್ರ ಮಾಡಿಸ್ಬಿಟ್ರೆ ಸರ್ಕಾರ ಬೀಳ್ಸ್ಬಿಡ ನೋಡಿ ಇರಬೇಕು ಅನ್ನೋದು ನಿಮ್ಗೆ ಏನಾರು ಬೀಳ್ಸ್ಬೇಕು ಅನ್ನೋದ್ರೆ ಬೀಳ್ಸಿ ನಾವೇನ್ ಬೇಡ ಅನ್ನದ ಜನ ಆಶೀರ್ವಾದ ಐತ್ ಬೀಳಸ್ರೆ ಪಿ ಡಬ್ಲ್ಯೂ ಡಿರ ನಿಂಬೆಹಣ್ಣು ವಾಪಸ್ ಬರ್ತದ ಅಕಡೆ ಈಗ ಎರಡು ಕಾತೆ ಯಾರು ಚಲಂಜೇ ಇಲ್ಲ